ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅಕ್ಷರ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ F D A ಮತ್ತು S D A ಪರೀಕ್ಷೆಯಲ್ಲಿ ಪೇಪರ್ ಒನ್ ಸಾಮಾನ್ಯ ಅಧ್ಯಯನ ಪತ್ರಿಕೆಗೆ ಹೆಲ್ಪ್ ಆಗೋ ರೀತಿ ಅಳತೆಯ ಮಾಪನಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಅಳತೆಯ ಮಾಪನಗಳ ಬಗ್ಗೆ ಒಂದು ಪ್ರಶ್ನೆ ಖಂಡಿತವಾಗಿಯೂ ಇರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಅಕ್ಷರ ಅಕಾಡೆಮಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಆ್ಯಂಡ್ ನಮ್ಮ ಚಾನಲ್ ಬಗ್ಗೆ ನಿಮಗೆ ಯಾವುದೇ ರೀತಿ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಆಲ್ಟಿಮೀಟರ್, ಆಲ್ಟಿಮೀಟರನ್ನು ಎತ್ತರವನ್ನು ಅಳೆಯಲು ಬಳಸ್ತಾರೆ. ಎಲೆಕ್ಟ್ರೋಮೀಟರ್, ಎಲೆಕ್ಟ್ರೋಮೀಟರ್ನಿಂದ ವಿದ್ಯುತ್ತನ್ನು ಅಳೆಯಬಹುದು. ಪ್ಯಾಥೋಮೀಟರ್, ಸಮುದ್ರದ ಆಳವನ್ನು ಕಂಡುಹಿಡಿಯಲು ಪ್ಯಾಥೋಮೀಟರ್ನ ಬಳಸ್ತಾರೆ. ಗ್ಯಾಲ್ವನೋಮೀಟರ್, ಸಣ್ಣ ಪ್ರಮಾಣದ ವಿದ್ಯುತ್ತನ್ನು ಅಳೆಯಲು ಗ್ಯಾಲ್ವನೋಮೀಟರ್ನ ಬಳಸ್ತಾರೆ. ಓಡೋಮೀಟರ್, ವಾಹನದ ದೂರವನ್ನು ಕಂಡುಹಿಡಿಯಲು. ಸ್ಪೆಲ್ಲಿಂಗ್ ತಪ್ಪಾಗಿದೆ, ಸಾರಿ ಅಲ್ಲಿ. ಥರ್ಮೋಸ್ಟಾಟ್, ನಿರ್ದಿಷ್ಟ ಮಟ್ಟದ ಉಷ್ಣತೆಯನ್ನು ಅಳೆಯಲು ಥರ್ಮೋಸ್ಟಾಟನ್ನು ಬಳಸ್ತಾರೆ. ಥರ್ಮೋಮೀಟರ್, ಉಷ್ಣತೆಯನ್ನು ಅಳೆಯಲು. ಲ್ಯಾಕ್ಟೋಮೀಟರ್, ಲ್ಯಾಕ್ಟೋಮೀಟರಿಂದ ಹಾಲಿನ ಸಾಂದ್ರತೆಯನ್ನು ಅಳೀತಾರೆ. ಮಾನೋಮೀಟರ್, ಅನಿಲ ಒತ್ತಡವನ್ನು ಅಳೆಯಲು. ರಿಫ್ರಾಕ್ಟೋಮೀಟರ್, ವಕ್ರೀಭವನದ ಮಾನವನ್ನು ಅಳೆಯಲು. ಮೈಕ್ರೋಸ್ಕೋಪ್, ಸೂಕ್ಷ್ಮ ವಸ್ತುಗಳನ್ನು ದೊಡ್ಡದಾಗಿ ನೋಡಲು. ಹೈಗ್ರೋಮೀಟರ್, ವಾತಾವರಣದ ಆರ್ದ್ರತೆ ಅಳೆಯಲು ಹೈಗ್ರೋಮೀಟರ್ನ ಬಳಸ್ತಾರೆ. ಹೈಡ್ರೋಫೋನ್, ನೀರಿನ ಒಳಗಿನ ಶಬ್ದವನ್ನು ಅಳೆಯಲು ಹೈಡ್ರೋಫೋನನ್ನು ಬಳಸ್ತಾರೆ. ಹೈಡ್ರೋಸ್ಕೋಪ್, ನೀರಿನ ತಳದಲ್ಲಿರುವ ವಸ್ತುಗಳನ್ನು ಗುರುತಿಸಲು. ವೋಲ್ಟ್ಮೀಟರ್, ಎರಡು ಬಿಂದುಗಳ ನಡುವಿನ ವಿಭಾಂತರ ವೋಲ್ಟೇಜನ್ನು ಕಂಡುಹಿಡಿಯಲು. ಫೋಟೋಮೀಟರ್, ಎರಡು ಬೆಳಕಿನ ಮೂಲಗಳ ಪ್ರಕಾಶಮಾನವನ್ನು ತುಲನೆ ಮಾಡಲು ಫೋಟೋಮೀಟರ್ನ ಬಳಸ್ತಾರೆ. ಪೈರೋಮೀಟರ್, ಅತಿ ಹೆಚ್ಚು ತಾಪಮಾನವನ್ನು ಅಳೆಯಲು ಪೈರೋಮೀಟರ್ನ ಬಳಸ್ತಾರೆ. ಸ್ಪೀಡೋಮೀಟರ್, ವಾಹನದ ವೇಗವನ್ನು ಅಳೆಯಲು. ರೈನ್ ಗೇಜ್, ಮಳೆಯ ಪ್ರಮಾಣವನ್ನು ಅಳೆಯಲು. ಕಲರಿಮೀಟರ್, ಬಣ್ಣದ ತೀವ್ರತೆಯನ್ನು ಅಳೆಯಲು ಕಲರಿಮೀಟರ್ನ ಬಳಸ್ತಾರೆ. ಬಾರೋಮೀಟರ್, ವಾತಾವರಣದ ಒತ್ತಡವನ್ನು ಅಳೆಯಲು ಬಾರೋಮೀಟರ್ನ ಬಳಕೆ ಮಾಡ್ತಾರೆ. ಕ್ಯಾಲಿಪರ್, ವಸ್ತುಗಳ ಬಾಹ್ಯ ವ್ಯಾಸವನ್ನು ಅಳೆಯಲು ಕ್ಯಾಲಿಪರ್ನ ಬಳಕೆ ಮಾಡ್ತಾರೆ. ಅನಿಮೋಮೀಟರ್, ಗಾಳಿಯ ವೇಗವನ್ನು ಕಂಡುಹಿಡಿಯಲು. ಡೈನಮೋ, ಡೈನಮೋಯಿಂದ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ ಮಾಡಬಹುದು.
ಸೆಂಟ್ರಿಫ್ಯೂಜ್. ಸೆಂಟ್ರಿಫ್ಯೂಜ್ ಅಂದರೆ ವಿಭಿನ್ನ ಸಾಂದ್ರತೆಯ ಸೂಕ್ಷ್ಮ ಕಣಗಳನ್ನು ಪ್ರತ್ಯೇಕಿಸಲು ಸೆಂಟ್ರಿಫ್ಯೂಜನ್ನು ಬಳಸ್ತಾರೆ. ಸೊ ಗೈಸ್, ಇವತ್ತಿನ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಅಳತೆಯ ಮಾಪನಗಳ ಬಗ್ಗೆ ಒಂದು ಪ್ರಶ್ನೆ ಖಂಡಿತ ಇರುತ್ತೆ. ಕಂಪ್ಲೀಟ್ ಇಪ್ಪತ್ತೈದು ಅಳತೆಯ ಮಾಪನಗಳನ್ನು ಪಟ್ಟಿ ಮಾಡಿ ಒಂದು ನೋಟ್ಸ್ಗೆ ಬರೆದಿಟ್ಕೊಳ್ಳಿ. ಎಕ್ಸಾಮ್ಸ್ನ ಕೊನೆಯಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಪ್ರತಿದಿನ ಎರಡು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಮಾರ್ನಿಂಗ್ ಏಳು ಗಂಟೆಗೆ ಕರೆಂಟ್ ಅಫೇರ್ಸ್ ಬಗ್ಗೆ ಮತ್ತು ಈವ್ನಿಂಗ್ ಏಳರಿಂದ ಎಂಟು ಗಂಟೆ ಒಳಗೆ ಒಂದು ಜನರಲ್ ಟಾಪಿಕ್ ಬಗ್ಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮನ್ನ ಭೇಟಿ ಆಗ್ತೀನಿ. Thank you so much.